ಓಂ ಗಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ನಾನು ನಿಮಗಿಂದು ಸರ್ವಜನ ವಶೀಕರಣ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಈ ಒಂದು ಮಂತ್ರ ಮಾಡೋದ್ರಿಂದ, ಈ ಒಂದು ಮಂತ್ರ ಹೇಳೋದ್ರಿಂದ, ಈ ಒಂದು ಕ್ರಿಯೆ ಮಾಡೋದ್ರಿಂದ ಸರ್ವಜನ ವಶೀಭೂತರಾಗ್ತಾರೆ ಸ್ನೇಹಿತರೆ. ನೀವು ಕೆಲಸ ಮಾಡೋ ಜಾಗದಲ್ಲಾಗ್ಬೋದು, ನೀವು ವ್ಯವಹಾರ ಮಾಡೋ ಜಾಗದಲ್ಲಾಗ್ಬೋದು, ನಿಮ್ಮ ಮನೆಯಲ್ಲಾಗ್ಬೋದು, ಹೊರಗಿನ ಪ್ರಪಂಚದಲ್ಲಾಗ್ಬೋದು, ಎಲ್ಲಾದರೂ ಸರಿ ಸ್ನೇಹಿತರೆ, ತಲೆ ಎತ್ಕೊಂಡು ನಡೆದಾಡಿ ಸ್ನೇಹಿತರೆ. ಈ ಮಂತ್ರ ಹೇಳ್ಬಿಟ್ಟು ಪ್ರತಿಯೊಬ್ಬರು ನಿಮ್ಮ ವಶೀಭೂತರಾಗಿರ್ತಾರೆ. ಅದು ಹೇಗೆ ಏನು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮುಂದೆ ನಾ ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರಲಿ ಸ್ನೇಹಿತರೆ. ಬನ್ನಿ, ಇದನ್ನು ಹೇಗೆಲ್ಲ ಮಾಡಬೇಕು, ಇದರ ವಿಧಿ ವಿಧಾನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಏನಿಲ್ಲ, ಮೊದಲನೆಯದಾಗಿ ಈ ಮಂತ್ರನ ಕರೆಕ್ಟಾಗಿ ಕಂಠಪಾಠ ಮಾಡ್ಕೊಳ್ಳಿ ಸ್ನೇಹಿತರೆ, ಅಂದರೆ ಬಾಯಾಟ್ ಮಾಡ್ಕೊಳ್ಳಿ. ಈ ಮಂತ್ರ ಸ್ವಲ್ಪ ಕಷ್ಟ ಇರ್ಬೋದು, ಬಟ್ ಬಾಯಾಟ್ ಮಾಡಿ. ಸುಮ್ಮನೆ ಪೇಪರ್ ನೋಡ್ಕೊಂಡು ಹೇಳೋದಲ್ಲ ಸ್ನೇಹಿತರೆ, ಬಾಯಾಟ್ ಮಾಡಿ. ನಿಮ್ಮ ಬಾಯಲ್ಲಿ ತುಂಬ ಸರಳವಾಗಿ ಸರಾಗವಾಗಿ ಬರಬೇಕು ಸ್ನೇಹಿತರೆ. ಅದನ್ನು ಹೇಳಿಕೊಂಡು ಕಂಟಿನ್ಯೂ ನೀವು ಇಪ್ಪತ್ತೊಂದು ದಿನ ಬಿಡದ ಹಾಗೆ ಪ್ರತಿನಿತ್ಯ ನೂರ ಎಂಟು ಸಾರಿಯಂತೆ ಜಪ ಮಾಡ್ತಾ ಹೋಗಬೇಕು ಸ್ನೇಹಿತರೆ. ಇಪ್ಪತ್ತೊಂದು ದಿನ ಮಾಡಿದ್ರೆ ಈ ಕಾರ್ಯ ಸಿದ್ಧಿ ಆಗುತ್ತೆ. ಅದಾದಮೇಲೆ ನೀವು ಮನೆಯಿಂದ ಆಚೆ ಬರುವಾಗ ಕೇವಲ ಇಪ್ಪತ್ತೊಂದು ಸಾರಿ ಹೇಳಿ ಮನೆಯಿಂದ ಆಚೆ ಹೋದರೆ ಸಾಕು ಸ್ನೇಹಿತರೆ. ಅವತ್ತಿನ ದಿನ ಪ್ರತಿಯೊಬ್ಬರು ನಿಮ್ಮ ವಶೀಭೂತರಾಗಿರ್ತಾರೆ ಸ್ನೇಹಿತರೆ. ಅಂಥ ಪ್ರಭಾವಶಾಲಿ, ಪ್ರಚಂಡಶಾಲಿ ಆ ವಶೀಕರಣ ಮಂತ್ರ ಯಾವುದು ತಿಳ್ಕೊಣ ಬನ್ನಿ ಸ್ನೇಹಿತರೆ. ಮಂತ್ರನ ಡಿಸ್ಪ್ಲೇ ಮೇಲೂ ಹಾಕ್ತೀನಿ, ಏಕೆಂದರೆ ಸ್ವಲ್ಪ ದೊಡ್ಡದಿದೆ ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ: ಓಂ ಚಂಡಿ ಮಹಾಚಂಡಿ ಧೂಪತಾಪಹಾರಿಣಿ ಸರ್ವಶತ್ರುವಿನಾಶಿನಿ ಮೋಹಿನಿ ಸ್ತಂಭಿನಿ ಉಚ್ಚಟನಿ ತ್ರಿಲೋಕವಾಸಿನಿ ಮಾಯಾಮರ್ಧನಿ ರಾಜ ಪ್ರಜಾವಶೀಕರಣ ಸರ್ವಜನ ವಶೀಕರಣ ಕ್ಲೀಂ ರೀಂ ರೀಂ ಸ್ವಾಹ ಫಟ್ ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ಚಂಡಿ ಮಹಾಚಂಡಿ ಧೂಪತಾಪಹಾರಿಣಿ ಶತ್ರು ವಿನಾಶಿನಿ ಮೋಹಿನಿ ಸ್ತಂಭಿನಿ ಹುಚ್ಚಟನಿ ತ್ರಿಲೋಕವಾಸಿನಿ ಮಾಯಾಮರ್ಧನಿ ರಾಜ ಪ್ರಜಾವಶೀಕರಣ ಸರ್ವಜನಾವಶೀಕರಣ ಕ್ಲೀಂ ರೀಂ ರೀಂ ಸ್ವಾಹ ಫಟ್ ಸ್ವಾಹ. ಈ ರೀತಿಯಾಗಿ ಈ ಮಂತ್ರ ಹೇಳಿದರೆ ಸ್ನೇಹಿತರೆ ಖಂಡಿತ ಆಗುತ್ತೆ ಸ್ನೇಹಿತರೆ. ಇದನ್ನು ಮಾಡಿ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.